ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಏಳುವರೆ ಆಗೈತಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಜಸ್ಟ್ ಎದ್ದು ಕೆರೆ ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡ್ರಿ. ಡೈಲಿ ಏನು ಮಾಡ್ಕೋತೀವಿ ಅದು ಮಾಡ್ಕೊಂಡು ಕೆರೆ ಅಡುಗೆ ಮಾಡ್ಬೇಕ್ರಿ. ಇವಾಗಿನ ನಮ್ಮ ರಾಣಗ ಸಪ್ಪನ್ ಬ್ಯಾಳಿ ಉಂಡು ಉಂಡು ಬ್ಯಾಸರ ಬಂದದತ್ರಿ. ಅದಕ್ಕೆ ಅವ ಬಂದ ನಡು ಬರೀ ಸಪ್ಪನ್ ಬ್ಯಾಳಿನೇ ಮಾಡೀನಿ. ಇವತ್ತೊಂದು ಸ್ವಲ್ಪ ಗಟ್ಟಿ ಒಣಗಿ ಮಾಡ್ಕೊಡ್ತೀನಿ ರೀ ಅವನಿಗೆ. ಅಷ್ಟೇ ಒಂದು ಸ್ವಲ್ಪ ಅಳಸ್ ನಮ್ಮನ ಟಮಾಟಿ ಹಾಕ್ಯಾರೆ, ಉಳ್ಳಾಗಡ್ಡಿ ಹಾಕಂಗಿಲ್ಲ. ಬರೀ ಟಮಾಟಿ ಖಾರ ಉಪ್ಪು ಹಾಕ್ಯಾರೆ ಗಟ್ಟಿ ಬ್ಯಾಳಿ ಮಾಡ್ತೀನಿ ರೀ. ಆಮೇಲೆ ಚಪಾತಿ ಮಾಡ್ತೀನಿ ರೀ ತಗಡಿ ಮೇಲೇನು ಮೆತ್ತಗಾಗಿ ಅವನಿಗೆ. ಬರ್ರಿ ಇವತ್ತು ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋ ನೋಡಿರಿ. ಇವತ್ತು ನಾನಂತ್ರ ಎಲ್ಲ ಕೆಲಸ ಮಾಡ್ಕೋಬೇಕ್ರಿ, ನಾ ಇನ್ನೂ ಏನೂ ಮಾಡಿಲ್ಲ. ಕಮೆಂಟ್ದಾಗಂತ್ರ ಎಲ್ಲರೂ ಕೇಳತ್ತಿದ್ರಿ, ಚೆನ್ನಾಗಿ ವಿಡಿಯೋ ಮಾಡತ್ತೀರಿ, ಆಮೇಲೆ ರಚ್ಚು ಸೂಪರ, ಆಮೇಲೆ ರಾಧಿಕಾ ಅಂತ ಇದು ಎಲ್ಲ ಕೇಳತ್ತಿದ್ರಿ. ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಿ, ಒಳ್ಳೊಳ್ಳೆ ಕಮೆಂಟ್ ಹಿಂಗೆ ಹಾಕ್ರಿ ಅಂತ ಕೇಳ್ಕೊತೀನಿ ರೀ ನಾನು. ನಿಮ್ಗೆ ಏನ್ರಿ ಇದು ಅನ್ಸಿತ್ತಂದ್ರೆ, ಅಂದ್ರೆ ಕ್ವಶನ್ ಅಂತ ಏನ್ರಿ ಇದ್ದು ಅಂದ್ರೆ ಹಾಗೆ ಕೇಳ್ರಿ ನಮ್ಗೆ. ಇವತ್ತಿನ ವಿಡಿಯೋದಾಗ ನೋಡ್ರಿ, ಹೆಣ್ಮಕ್ಳಿಗೆ ಒಬ್ಬೊಬ್ರು ಭಾಳ ಅಂದ್ರೆ ಭಾಳ ಕೀಳಾಗಿ ನೋಡ್ತಾರೆ. ಮನೇಲಿ ಕೆಲಸ ಎಟ್ ಮಾಡಿದ್ರು ಭೀ ಏನೋ ಅವ್ರಿಗೇನೋ ಅನ್ಸಂಗೆ ಇಲ್ರಿ. ಇಷ್ಟೆಲ್ಲ ಮಾಡ್ತಾರಲ್ಲಪ್ಪ ಅಂತಂದ್ರೆ ಭೀ ಏನೋ ಅನ್ಸಂಗಿಲ್ರಿ. ಹಂಗಿರ್ತಾರೆ ಒಬ್ಬೊಬ್ರು ಗಂಡದೇರು. ನಮ್ಮ ಮನ್ಯಾಗ ಅಂತ್ರ ಹಂಗಿಲ್ರಿ. <laughs> ನಮ್ಮ ಮನ್ಯಾಗ ಏನಿದ್ರು ಭೀ ಎಲ್ಲ ಇದನ್ನೇ ಇರ್ತದ್ರಿ. ಯಾಕಂದ್ರೆ ನಾವು ಎಷ್ಟು ಟೈಮ್ ಮಾಡಿದ್ರು ಭೀ ಒಂದು ಸ್ವಲ್ಪ ಹೈರಾಣ ಆದ್ರೂ ಭೀ ಮಾಮ ಸುಮ್ ಕುಂದಿರ್ತಾರೆ ರೀ, ಏನೋ ಅನ್ನಂಗಿಲ್ಲ ರೀ. ಫ್ರೆಂಡ್ಸ, ಮನ್ಯಾಗ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ, ಏನೇನು ಮಾಡ್ತಾರೆ, ಏನು ಮಾಡಿದ್ರು ಯೂಸ್ ಆಗಲ್ಲ ಅವ್ರಿಗೆ ಅಂತೇಳಿ ನಾ ತೋರಿಸ್ತೀನಿ ರೀ ನಿಮ್ಗೆ. ಅಂದ್ರೆ ನಮ್ಗೆ ಯೂಸ್ ಆಗದಲ್ರಿ, ಅವ್ರಿಗೆ ಏನು ಅನ್ನಿಸ್ತದೆ ಅಂತೇಳಿ ನಾ ತೋರಿಸ್ತೀನಿ ರೀ. ಎಷ್ಟೇ ಕೆಲಸ ಮಾಡಿದ್ರು ಅವ್ರಿಗೆ ಅಂದ್ರೆ ಏನೋ ಅಂತಾರಲ್ರಿ, ಅದು ನಮ್ಮ ಕಡೆ ಇಜ್ಜತ್ ಅಂತಾರೆ ರೀ. ನಿಮ್ಮ ಕಡೆ ಏನಂತಾರೆ ನನಗೆ ಗೊತ್ತಿಲ್ಲ ರೀ, ಅಷ್ಟು ಬರಲ್ಲ ಆಗೈತೆ ರೀ ನನಗೆ. ಅವರಿಗೆ ಅಂಥ ಇಜ್ಜತ್ ಇಡಂಗಿಲ್ಲ ರೀ ಅವರು. ಮನೇನ ಅವರು ಗಂಡೇರಾಗಿರ್ಬೋದು, ಯಾರೇ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಎಷ್ಟೇ ಕೆಲಸ ಮಾಡಿದ್ರು ಭೀ ಏನು ಮಾಡಂಗಿಲ್ಲ ರೀ. ಬರ್ರಿ ನಮ್ಮ ಮನ್ಯಾಗ ನಾವು ಎಷ್ಟು ಕೆಲಸ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ ರೀ. ದರ್ವೊಬ್ರ ಮನ್ಯಾಗ ಈ ಕೆಲಸ ಎಲ್ಲ ಇರ್ತದೆ ರೀ. ಸೊ ನಾ ಅದಕ್ಕೆ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತ ಮಾಡತ್ತೀನಿ ರೀ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ.
ನೋಡಿರಿ ಇವಾಗ ಬ್ಯಾಳೆ ಮಾಡತ್ತೀನಿ ನೋಡಿರಿ. ಗಟ್ಟಿ ಬ್ಯಾಳೆ ಬೇಕಲ್ರಿ ಆಣಗ, ಅದಕ್ಕೆ ಭಾಳ ದಿನನೆಲ್ಲ ಬ್ಯಾಳೆ ಬೇಡ ಅವನು. ಸಪ್ಪನ ಬ್ಯಾಳೆ ಉಂಡುಂಡು ಅವನೇನು ಬೇಸರ ಬಂದದ್ರಿ ಭಾಳ. ಅದಕ್ಕಾಗಿ ನಾನು ಸುಮ್ಮ ಒಂದು ಟಮಾಟೆ ಹಾಕ್ಯಾರೆ ಅಷ್ಟೇ, ಒಂದು ಸ್ವಲ್ಪ ಅಳಸ್ ನಮ್ಮನ್ನ ಮಂದಕ್ಕೆ ನಮ್ಮನ್ನ ಬ್ಯಾಳೆ ಮಾಡಿಕೊಡ್ಬೇಕಂತೇಳಿ ಬ್ಯಾಳೆ ಮಾಡತ್ತೀನಿ ನೋಡಿರಿ. ಕಚ್ಚ ಪಕ್ಕ ಬ್ಯಾಳೆ ಕುದಿಸ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಲತ್ತೀನಿ ರೀ. ಯಾಕಂದ್ರೆ ಹಸಿದಾಗಿ ಹಾಕಲಾಕತ್ತೀನಿ. ಆಮೇಲೆ ಒಣಗ್ಯಾಗ ಇನ್ನೂ ಒಂದು ಸ್ವಲ್ಪ ಬ್ಯಾಳೆ ಕುದಿಯತನ, ಆಮೇಲೆ ಟಮಾಟಿನ ಒಂದು ಸ್ವಲ್ಪ ಮೆತ್ಕೋತಾವು. ಆಮೇಲೆ ಎಲ್ಲ ಅರಿಶಿಣ ಉಪ್ಪು ಎಲ್ಲ ಇದಾಗ್ತದಲ್ಲ ರೀ, ಅದ್ರ ಕಲಾಗೆ ಬ್ಯಾಳೆ ಕಚ್ಚ ಪಕ್ಕ ಕುದ್ದ ಬಳಕೆ ಹಾಕೀನಿ ರೀ ನಾನು. ಮತ್ತು ಇವ್ರಿಗೆ ಮತ್ತೇನ್ರ ಮಾಡ್ಬೇಕು ರೀ, ಬೇರೆ ಬ್ಯಾಳೆ ಉಣ್ತಾರೇನಿಲ್ಲ ನನಗೆ ಗೊತ್ತಿಲ್ಲ. ರಾತ್ರಿ ಒಂದು ಸ್ವಲ್ಪ ಇನ್ನೂ ಸಪ್ಪನ ಬ್ಯಾಳೆ ಐತ್ರಿ, ಅನ್ನ ಐತಿ, ಚಪಾತಿ ಮಾಡ್ತೀನಿ ರೀ ಇವಾಗ ಬ್ಯಾಳೆ ಹಿಟ್ಟು ಮಾಡ್ಕೆರೆ.
ಮತ್ತು ಅವ್ರು ಏನ್ರಿ ಕೇಳ್ದೆ ಅಂದ್ರೆ ಮತ್ತು ಅವ್ರಿಗೆ ಮಾಡಿಕೊಡ್ಬೇಕ್ರಿ ನಾವು. ಯಾಕಂದ್ರೆ ನಮ್ಮ ಕೆಲಸನೇ ಇದಲ್ರಿ, ಅವ್ರು ಏನು ಬೇಡ್ತಾರೆ ಅದು ಮಾಡೇ ಕೊಡ್ಬೇಕಲ್ರಿ. ಅವರು ಮಾಡ್ಕೊಳ್ಲಿಕ್ಕೆ ಅವ್ರು ಮಾಡ್ಕೊಳಂಗಿಲ್ಲ ರೀ, ಅವ್ರಿಗೆ ಅಡುಗೆನೂ ಬರೋಂಗಿಲ್ಲ. ಅದಕ್ಕೆ ಮಾಡಿಕೊಡು ಅಂತ ಹೇಳ್ತಾರೆ ಅವ್ರು, ಸೀದಾ ಮಾಡೇ ಕೊಡ್ಬೇಕ್ರಿ. ಇವಾಗ ನೋಡಿರಿ ಬ್ಯಾಳೆ ಎಷ್ಟು ಇದು ಮಾಡ್ದೆ, ಇದೆಷ್ಟು ಬ್ಯಾಳೆ ಕುದೀತಂದ್ರೆ ಇದು ಇಳಿಸ್ಕೆರೆ ನಾನು ಚಪಾತಿಗೆ ಹಂಚಿಡ್ತೀನಿ ರೀ. ನಾ ಕೆಲಸ ಅಂದ್ರೆ ಭಾಳ ಅದ ರೀ, ಲೇಟ್ ಮಾಡಿದ್ದೀನಿ. ಕೆಲ್ಸಕ್ಕೆ ಹೋಗೋದಿತ್ತಂದ್ರೆ ಜಲ್ದಿ ಏಳ್ಬೇಕಾತಿತ್ತು ರೀ. ರಾಯಣ್ಣ ಕಾಲಿಗೆ ಒಂದು ಬಡ್ಸ್ಕೊಂಡು ಕೂತಾನಲ್ರಿ, ಅದಕ್ಕೆ ಕೆಲ್ಸಕ್ಕೆ ಹೋಗೋದು ಕ ನಿಂತು ಬಿಟ್ಟದ್ರಿ ನಂದು. ಕೆಲ್ಸಕ್ಕೆ ಹೋದ್ರೆ ಸುಮ್ಮ ಡೈಲಿ ಅಲ್ಲಿ ಮೂರು ರೊಟ್ಟಿ ಉಣ್ತಿದ್ರಿ, ಮೂರು ಎರಡು ಎರಡು ರೊಟ್ಟಿ ಉಣ್ತಿದ್ದ. ಮನ್ಯಾಗ ಒಂದು ಸ್ವಲ್ಪ ಊಟ ಮಾಡೋದಂದ್ರೆ ಅದು ಒಂತ್ಯಾಗ ಮಧ್ಯಾಹ್ನ ಎರಡು ರೊಟ್ಟಿ ಉಣ್ತಿದ್ದ. ಇವಾಗ ನೋಡಿರಿ ಚಪಾತಿಗೆ ಹಂಚಿಡ್ಬೇಕಂತ ಇದು ಮಾಡತ್ತೀನಿ. ಯಾಕಂದ್ರೆ ಇದು ಮಾಡೀನಿ ರೀ, ಇವಾಗ ಪ ಒಣಗಿ ಆಗ್ಯದ, ಒಂದು ಸ್ವಲ್ಪ ಕುದಿಯಾನ ಇಳಿಸ್ಕೆರೆ ತೇವಿ ಇಟ್ಕೊಂಡು ಚಪಾತಿ ಮಾಡತ್ತೀನಿ ನೋಡಿರಿ. ಚಪಾತಿ ಮಾಡ್ಬೇಕಾದ್ರೆ ನನಗಂತ್ರ ಇದಾನೇ ಆಗ್ಬಿಡ್ತದೆ ನೋಡಿರಿ. ಯಾಕಂದ್ರೆ ಒಲೆ ಅಂದ್ರೆ ಹೊಗೆ ಒಂದು ಸ್ವಲ್ಪ ಕಣ್ಣಿಗೆ ಹತ್ತದ್ರಿ ಭಾಳ ಅಂದ್ರೆ ಭಾಳ. ಆ ಕಡೆ ಸೈಡಿಗೆ ಈ ಕಡೆ ಕುಂದ್ರಬೇಕಾದ್ರೆ ಈ ಕಡೆ ಗಾಳಿ ಬಿಡ್ತದೆ ಅಂತೇಳಿ ಈ ಕಡೆ ಸೈಡಿಗೆ ಕೂತೀನಿ ರೀ. ಹಿಂಗೆ ಕೂತ್ರು ಭೀ ಇದನ್ನೇ ಆಗಲ್ದು, ಹಿಂಗೆ ಕೂತ್ರು ಭೀ ಇದನ್ನು ಆಗಲ್ದು. ಹಂಗೆ ಗಾಳಿ ಬಿಟ್ಟದಲ್ರಿ, ಹೊತ್ತು ಮಾಡಿ ಚಪಾತಿ ಮಾಡತ್ತೀನಿ ರೀ. ಅದ್ರ ಕಲಾಗಿ ಒಲಿನೂ ನೋಡಿರಿ ಹೆಂಗೆ ಮಾಡತ್ತದ ಅಂತೇಳಿ, ಒಮ್ಮೆ ಹತ್ತದ ಒಮ್ಮೆ ಹತ್ತಂಗಿಲ್ಲ. ಹೊಗೆ ನೋಡಿರಿ ಕಣ್ಣಿಗೆ ಹೆಂಗೆ ಹತ್ತದ, ಹಾಗೆ ಹೊಗೆಗೆ ಮಾಡ್ಬೇಕು ನೋಡಿರಿ. ಹೆಣ್ಮಕ್ಳು ಅಂದ್ರೆ ಹಿಂಗೆ ಅಲ್ರಿ, ಹೊಗೆ ಆಗಲಿ ಏನೇ ಆಗಲಿ ಮೈ ಕೈಯಾರ ಸುಟ್ಕೊಲಿ ಏನೇ ಸುಟ್ಕೊಲಿ ಸುಟ್ಕೊಂಡ್ರು ಭೀ ಅಡುಗೆ ಮಾಡೇಬೇಕು ರೀ. ಹೆಂಗಾದ್ರೂ ಮಾಡಿದ್ರು ಭೀ ಅವರಿಗೆ ಅಡುಗೆ ಮಾಡಕ್ಕೆ ಕೊಡಬೇಕಲ್ರಿ. ಹೆಣ್ಮಕ್ಳ ಜೀವನನೇ ಇಷ್ಟೇ ನೋಡಿರಿ. ಯಾಕಂದ್ರೆ ಹೊಲ್ದಾಗೂ ಬಡ್ದಾಡಿ ಬರಬೇಕು, ಆಮೇಲೆ ಮನ್ಯಾಗೂ ಮಾಡಬೇಕು, ಆಮೇಲೆ ಮಕ್ಳಿಗೆ ನೋಡ್ಕೋಬೇಕು, ಎಲ್ಲ ಕೆಲಸನೂ ಮಾಡ್ಬೇಕಲ್ರಿ. ಒಂದೇ ಥರ ಅಂತೇಳಲ್ಲ, ಎಲ್ಲನೂ ಮಾಡ್ಕೋಬೇಕು. ನಾವೇನಾದ್ರೂ ಇವಾಗ ಮನೆಯಿಂದ ಒಂದು ಸ್ವಲ್ಪ ಏನರೇ ಸ್ವಚ್ಛ ಮಾಡಿ ಇರಲಿಲ್ಲ ಅಂದ್ರೆ ಮನೆಗೆ ಬಂದು ಜನ ಏನಂತಾರೆ ರೀ, ಏ ಮನ್ಯಾಗ ಹೆಣ್ಮಕ್ಳು ಅದಾರ ಏನಿಲ್ಲ ನೋಡಿ ಮನೆ ಹೆಂಗೆ ಇಟ್ಟಾರ ಹಿಂಗೆ ಅಂತೇಳಿ ಮಾತಾಡ್ತಾರೆ ರೀ. ಆಮೇಲೆ ನಾವು ಒಂದು ಎರಡೇ ದಿನ ಮನೆ ಬಿಟ್ಟು ಹೋಲ್ರಿ. ಆಮೇಲೆ ಒಂದು ಎರಡು ದಿನ ಇವಾಗ ನಾವು ಎಲ್ಲಿ ಯಾವುದಾದ್ರು ಫಂಕ್ಷನ್ ಇತ್ತಂದ್ರೆ ನಾ ಹೋಗುದಂದ್ರೆ, ಆಮೇಲೆ ಕಾರ್ಯಕ್ರಮ ಇರಲಿ ಅಥವಾ ಏನೇ ಎಮರ್ಜೆನ್ಸಿ ಇರಲಿ ಹೋದೆವಂದ್ರೆ ಮನೆಗೆ ಬರೋತನ ಬೇಕಾದ್ರೆ ನೋಡ್ಬೋದು ನೀವು ಹೆಂಗಾಗಿರ್ತದೆ ಅಂತೇಳಿ. ಸೇಮ್ ನೀವು ಬೇಕಾದ್ರೆ ಕಸ ಚೆಲ್ಲ ತಿಪ್ಪಿ ನೋಡಿರ್ಬೋದು ರೀ, ಆ ರೀತಿ ಮನೆ ಆಗ್ಬಿಡ್ತದೆ ರೀ. ಮನ್ಯಾಗ ಊಟ ಮಾಡಿ ಅಟ್ಟಿ ಇಟ್ಟಿ ಒಕ್ಕಟ್ಟಿರ್ತಾರೆ ಮಕ್ಕಳೇ ಆಗಲಿ ಯಾರೇ ಆಗಲಿ ಮನ್ಯಾಗ ಅಟ್ಟೆ ಒಕ್ಕಟ್ಟಿರ್ತಾರೆ. ಹೆಣ್ಮಕ್ಳು ಇದ್ದ ಮನೆ ನೋಡಿರಿ ನೀವು ಎಷ್ಟು ಚೆನ್ನಾಗಿರ್ತದೆ ಅಂತೇಳಿ, ಎಷ್ಟು ಸ್ವಚ್ಛ ಇಟ್ಟಿರ್ತಾನೆ ಅಂತೇಳಿ. ಯಾಕಂದ್ರೆ ಎಲ್ಲ ಕಡೆ ನೀಟಾಗಿ ಇಟ್ಕೊಂಡಿರ್ತಾರೆ. ಆಮೇಲೆ ಕಸ ಹುಡ್ಗೋದು, ಬಾಂಡೆ ತಿಕ್ಕಿ ಕಸ ಹುಡುಗಿದ್ರೆ ಮನೆ ಸ್ವಚ್ಛ ಆಗ್ತದಲ್ಲ ರೀ. ಬಾಂಡೆ ತೊಳೆದಿಟ್ರೇ ಮನೆ ಸ್ವಚ್ಛ ಆಗೋದು. ಮೊನ್ನೆ ತಿಳಿಯನು ನಾನು ನಮ್ಮ ನೆಗೆಣಿ ಮಗನ ಬರ್ತಡೇಗೆ ಹೋದ ಕಣ್ಣು ಎಲ್ಲ ಅಡುಗೆ ಪ ಮಾಡಿ ತಿಟ್ಟಿದಲ್ರಿ. ಬಂದು ಇವರು ಎಲ್ಲ ಅಷ್ಟೇ ಇಟ್ಟು ಹೋಗಿದಂದ್ರೆ ಬೋಗಣಿ ಎಲ್ಲ ಅಷ್ಟೇ ಇಡ್ತೀರಿ. ಅದಕ್ಕಲೆಗೆ ಎಲ್ಲನೂ ಒಂದೊಂದು ಪಾತ್ರೆದಾಗ ತೆಗೆದಿಟ್ಟು ಹೋಗಿದ್ರಿ ಅಂದ್ರೆ ಡಬ್ಬಿ ಬಟ್ಲಾಗ ಅಥವಾ ಒಂದು ಸ್ವಲ್ಪ ಅನ್ನ ಬುಟ್ಟಿಯಾಗ ಹಿಂಗೆ ತೆಗೆದಿಟ್ಟು ಹೋಗಿದ್ರಿ. ಅವೆಲ್ಲ ಬರತನ ಗೊಳೆ ಮಾಡಿ ಇಟ್ಟಿದ್ರಿ. ಅವು ನಾ ಇದ್ದಂದ್ರೆ ತಿಕ್ತಿದ್ರಿ, ಅವ್ರು ಹ್ಯಾಂಗೆ ಮಾಡ್ಬೇಕಲ್ರಿ. ಅದಕ್ಕೆ ನಾ ಬರೋದನ್ನ ಅಟ್ಟೆ ಇಟ್ಟಿದ್ರು ಅವ್ರು ಬಾಂಡ್ಯ. ಒಬ್ಬರೊಬ್ರು ತಿಕ್ತಿರ್ಬೋದು, ಅದನ್ನು ಮನ್ಯಾಗ ತಿಕ್ಕಂಗಿಲ್ಲ ರೀ ಅವರು.
ನಿಮ್ಮ ಮನ್ಯಾಗ ಹ್ಯಾಂಗೆ ಮಾಡ್ತಾರೆ ರೀ ನಿಮ್ಮ ಯಜಮಾನ್ರು ಅಂತೇಳಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನ್ಯಾಗೂ ಇದೇ ರೀತಿ ಮಾಡ್ತಾರೇನೋ, ಆಮೇಲೆ ನಿಮ್ಮ ಮನ್ಯಾಗ ನೀವು ಹೆಂಗೆ ಇರ್ತೀರಿ ಅಂತೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಂದ್ರೆ ನಿಮ್ಮ ಜೀವನ ಹೆಂಗಿರ್ತದೆ ನಾ ಅಂದ್ರೆ ನಮ್ಮ ಮನ್ಯಾಗ ನೋಡಿರಿ, ನಾವು ಇದೆಲ್ಲ ನಾವೇ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಯಜಮಾನ್ರಿಗೆ ಬರಲ್ಲ ರೀ ಏನೂ ಅವ್ರಿಗೆ. ಅವರು ಕೆಲಸ ಮಾಡಿದ್ರೆ ಯಾವಾಗಾರ ಮಾಡಿದ್ರೆ ಅವ್ರಿಗೆ ಬರ್ತದೆ ರೀ. ಆದರೆ ಏನೂ ಮಾಡಿಲ್ಲ ರೀ ಅವರು. ಹಾಗೆ ಮಾಡ್ತಾರೆ ಹೆಲ್ಪ್. ನಂಗೆ ಒಂದು ಸ್ವಲ್ಪ ಸ್ವಲ್ಪ ಕಟ್ಟಿಗೆ ಅಥವಾ ಖಾಲಿ ಅದು ಅಂದ್ರೆ ಕಟ್ಗೆ ತಂದಿಡೋದು ಅದು ಮಾಡೋದು ಮಾಡ್ತಾರೆ ರೀ. ಆದರೆ ಇದೆಲ್ಲ ಬರಂಗಿಲ್ಲ ರೀ ಅವರಿಗೆ. ಅವರು ಮತ್ತು ಮಕ್ಕಳಾಗಿ ಮಾಡಾಳಿಗೆ ಕಸ ಹುಡ್ಕೊಳ್ಳೋದು ಇದು ಮಾಡೋದು ಮಾಡ್ತಾರೆ ರೀ. ಇದೆಲ್ಲ ಬರಂಗಿಲ್ಲ ರೀ ಅವ್ರಿಗೆ. ಬಾಂಡೆ ಆತ ತೊಳೆಯೋದು ಮಾಡೋದು. ಒಬ್ಬೊಬ್ರು ಮನ್ಯಾಗ ತೊಳೆದಿಟ್ಟಿರ್ತಾರೆ ಬಾಂಡೆ ತೊಳೆದು ಕಸ ಹುಡ್ಗೋದು, ಆಮೇಲೆ ಮಾಪ್ ಹಾಕೋದು ಎಲ್ಲ ಮಾಡ್ತಾರೆ ರೀ. ಅಂದ್ರೆ ನಮ್ಮ ಮನ್ಯಾಗ ಇಲ್ಲ ನೋಡಿರಿ, ನಮ್ಮ ಮನ್ಯಾಗ ಮಾಡಕ್ಕೆ ಬರಂಗಿಲ್ಲ ರೀ ಅವ್ರಿಗೆ ಕೆಲಸ ಅದೆಲ್ಲ. ಚಂತನ ಇದೇ ಕೆಲಸ ನೋಡಿರಿ ನಮ್ದಂತ್ರ. ಮನ್ಯಾಗ ಇದ್ದೇವಂದ್ರೂ ಆರಾಮಿಲ್ಲ, ಹೊಲಕ್ಕೆ ಹೋದ್ರು ಭೀ ಆರಾಮಿಲ್ಲ ರೀ ನಮ್ಗೆ. ಏನರ ಒಂದು ಕೆಲಸ ಇದ್ದಿದ್ದೇ ಇರ್ತದೆ. ಇವಾಗ ಏನರ ಚೆನ್ನಾಗಿರ್ಲಿಲ್ಲ ಅಂದ್ರೆ ಅದು ತೆಗೆಯೋದು, ಆಮೇಲೆ ತೊಳೆದು ಇದೇ ಮಾಡಿಬಿಡ್ತೀವಿ. ಇದ್ರ ಚಪಾತಿ ಆಗೋಣ ಬಟ್ಟೆ ಒಗಿಬೇಕು ರೀ. ಬಟ್ಟೆ ಒಗಿಬೇಕಂತ ಅಂದ್ರೆ ಆಯ್ತು, ಭಾಳ ಅಂದ್ರೆ ಭಾಳ ಬಟ್ಟೆ ಇರ್ತಾವೆ ರೀ. ಅಷ್ಟು ಬಟ್ಟೆ ತೊಳ್ದು ಹಾಕ್ಬೇಕಲ್ರಿ. ಬಂದು ನೋಡ್ರಿ ನಮ್ಮ ರಚ್ಚು ರಚ್ಚು ಕಳ್ಸೋದ್ರಾಗೆ ಸಾಕಾತದ ನನಗೆ. ಅಲ್ಲಿ ಇಲ್ಲಿ ಇದು ಮಾಡ್ಬೇಕಾದ್ರೆ ಅಂದ್ರೆ ಆ ಕಡೆ ಈ ಕಡೆ ಕುಂದ್ರಿಸಿ ಅವ್ರಿಗೆ ಮಲಗಿಸಿ ಒಗಿಬೇಕಾದ್ರೆ ಒಟ್ಟು ಕುಂದ್ರಂಗಿಲ್ಲ ರೀ. ಎಲ್ಲಿ ಹೋಗ್ತೀನಿ ಅಲ್ಲೇ ಬಂದುಬಿಡ್ತಾರೆ. ಬಟ್ಟೆ ಒಗಿಲಿತ್ತ ನೀರು ಸಿಡಿಯತ್ತಾವ ಅಂತೇಳಿ ಹೋಗ್ಬಿಟ್ರು ರೀ. ಪಟ ಪಟ ಒಗೆದು ಹಾಕ್ತೀನಿ ರೀ ನಾನು ಇವತ್ತು. ಭಾಳ ಅಂದ್ರೆ ಭಾಳ ಮಾಡಾಗೈತಿ. ಅದೂ ಒಂದು ಚಿಂತೆನೇ ರೀ, ಬಟ್ಟೆ ಒಣಗಲಿಲ್ಲ ಅಂದ್ರೆ ಭೀ ಎಲ್ಲಿ ಹಾಕಬೇಕು ಎಲ್ಲಿ ಒಣಗಿಸ್ಬೇಕು ಅಂತೇಳಿ ಅದೆಲ್ಲ ಚಿಂತೆ ನಮಗೆ ಇರ್ತದೆ ರೀ. ಅಂದ್ರೆ ಮನೆಯವ್ರಿಗೆ ಏನು ಇರಂಗಿಲ್ಲಲ್ಲ ರೀ. ಅದಕ್ಕೆ ನಮಗೆ ಹೆಣ್ಮಕ್ಳಿಗೆ ಬಟ್ಟೆ ಒಣಗಿಸ್ಬೇಕು, ಬಟ್ಟೆ ಹಸಿ ಆಗ್ತವೆ. ಆಮೇಲೆ ನೆಲ ಒಣಸು ಅಂದ್ರೆ ನೆಲ ಇವಾಗ ತೊಳಿಬೇಕು, ನೆಲ ಹೊಲಸಾಗ್ಯದ, ಕಸ ಹುಡುಗ್ಬೇಕು, ಬಾಂಡೆ ತೊಳಿಬೇಕು. ಇನ್ನು ಇಷ್ಟು ಬಟ್ಟೆ ಒಗೆದ ಬಾಂಡೆ ತಿಕ್ಕಬೇಕು ರೀ. ಮಾಡಾಗ್ಯದ ಬಟ್ಟೆ ಒಗ್ ಒಣಗ್ದು ಅಂದ್ರೆ ಇದು ಇಲ್ಲ, ಒಣಗಲಿಲ್ಲ ಅಂದ್ರೆ ಚಿಂತೆ ಭಾಳ ರೀ. ಈ ಬಟ್ಟೆ ಒಣಗಿಲ್ಲ, ನಾಳೆ ಏನು ಹಾಕ್ಕೋಬೇಕು ಅವರು ಏನಿಲ್ಲ ಅಂತೇಳಿ ಈ ರೀತಿ ಇದಾಗ್ತದೆ ರೀ. ಒಬ್ಬೊಬ್ರು ಮನ್ಯಾಗ ನೋಡಿರಿ, ಹೆಣ್ಮಕ್ಳಿಗೆ ಅಂದ್ರೆ ನಾಯಿಗಿಂತ ಕಡಿಮೆ ಮಾಡ್ತಾರೆ ರೀ. ನಮ್ಮ ಮನ್ಯಾಗ ಹಂಗಿಲ್ಲ ರೀ, ಆದ್ರೆ ಒಬ್ಬೊಬ್ರು ಮನ್ಯಾಗ ಇರ್ತದೆ ರೀ, ನೋಡೀನಿ ರೀ ನಾನು, ನೋಡಿಲ್ಲ ಅಂತೇಳಿಲ್ಲ, ನೋಡೀನಿ. ನಮ್ಮ ಮನ್ಯಾಗೂ ಆಗಿದೆ ಇದೆ ರೀ ಅದನ್ನು. ನಮ್ಮ ಮನ್ಯಾಗ ಅಂದ್ರೆ ಇಲ್ಲಿ ಇಲ್ಲ ರೀ, ನಮ್ಮ ಅವ್ವನ ನಮ್ಮ ಅವ್ವನ ತವ್ರ ಮನ್ಯಾಗ ರೀ. ಅದು ನಾನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ರೀ, ಯಾರಿಗೆ ಆಗ್ಯದ ಯಾರಿಗಿಲ್ಲ ಅಂತೇಳಿ. ಅಲ್ಲಾದ್ರ ಭೀ ಹಂಗೆ ಮಾಡ್ತಾರೆ ರೀ. ನಮ್ಮ ಅವ್ವನ ತ ನಮ್ಮ ಅವ್ವನ ತವ್ರ ಮನ್ಯಾಗ ಐತೆ ನೋಡಿರಿ, ನಮ್ಮ ಅವ್ವನ ಮನ್ಯಾಗ ರೀ, ನನ್ನ ತವ್ರ ಮನೆ, ನಮ್ಮ ಅವ್ವನ ತವ್ರ ಮನೆ ಅಲ್ಲತ್ತೀನಿ ರೀ, ಸಾರಿ ರೀ, ನನ್ನ ತವ್ರ ಮನ್ಯಾಗ ರೀ. ಹಾಂ, ನಮ್ಮ ಅವ್ಗೆ ಆ ರೀತಿ ಮಾಡ್ಯಾರ ರೀ ಅವರು. ಅದು ನಾನು ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ರೀ. ಇವಾಗಂತ್ರ ಇವಾಗಂತ್ರ ನನ್ನ ಜೀವನ ಇಷ್ಟ ಐತೆ ನೋಡ್ರಿ. ಏನೇನಿಲ್ಲ ಏನೇನಿಲ್ಲ ಅಂತೇಳಿ. ಹೆಣ್ಮಕ್ಳ ಜೀವನ ಅಂದ್ರೆ ಇಷ್ಟೇ ಅಲ್ವಾ ರೀ. ನಿಮ್ಮ ಮನ್ಯಾಗ ನೀವು ಹೆಂಗಿರ್ತೀರಿ, ಖುಷಿಯಾಗಿರ್ತೀರಿ, ಹೆಂಗಿರ್ತೀರಿ ಅಂತೇಳಿ. ಇದ್ರಾಗ ಎಷ್ಟು ಇದ್ರಾಗೆ ನಾನು ಫುಲ್ ಹ್ಯಾಪಿಯಾಗಿದ್ದೀನಿ ನೋಡಿರಿ. ನಮ್ದಂತ್ರ ಏನಿಲ್ಲ. ಆಮೇಲೆ ಮಾಮನ ಒಂದು ಸ್ವಲ್ಪ ಜಗಳ ತೆಗೆದ್ರು ಬೈದರು ಅಂದ್ರೆ ನನಗೊಂದು ಸ್ವಲ್ಪ ಕೋಪ ಬರ್ತದೆ ರೀ ಅಷ್ಟೇ ರೀ.
ಇವಾಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಮಾಡಿ ಇವಾಗ ರೆಸ್ಟ್ ಸಿಕ್ತೋಡ್ರಿ. ರೆಸ್ಟ್ ಸಿಕ್ತ ಅನ್ನಕ್ಕೆ ಬರಂಗಿಲ್ಲ, ಯಾಕಂದ್ರೆ ಈ ಪೀಳಿಗೆಗಳವಲ್ರಿ ಕಾಣ್ತಾವಲ್ರಿ, ಇವು ಕೊಟ್ಟು ಸಂಭಾಳ್ಸ್ಕೋಬೇಕಲ್ರಿ. ಚಂತನ ಮಕ್ಕೊಂದ್ರಂದ್ರೆ ಒಂದು ಸ್ವಲ್ಪ ನಾನು ಮಕ್ಕೊಂದಂದ್ರೆ ಅವಾಗ ರೆಸ್ಟ್ ಸಿಕ್ಕಂಗ್ರಿ, ಇಲ್ಲಿಕಂದ್ರೆ ಇಲ್ರಿ. ಬಟ್ಟಿ ಬಾಂಡ್ಯ ಕಸ ಆಮೇಲೆ ಗ್ಯಾಸ್ ಒರ್ಸೋದು ಎಲ್ಲ ಐತ್ರಿ. ಹಾಂ, ಮುಕ್ಕೋ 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 ಹ್ಞೂ ಹ್ಞೂ ಮುಕ್ಕೋ. ಹಿಂಗೆ ನೋಡ್ರಿ, ಹಿಂಗೈತಂದ್ರೆ ಏನು ಮಾಡೋದ್ರಿ ಚಂತನ ಮನ್ಯಾಗ ಇವ್ರಿಗೆ ಇದು ಮಾಡ್ಕೋತ ಮಾಡೋದು. ಆಮೇಲೆ ಕೆಲಸ ಒಂದೇ ಹೋಗಲ್ಗೇನಲ್ರಿ, ಕೆಲಸ ಒಂದು ಕಾಲು ಬ್ಯಾನ್ ಆಗಿರುತ್ತೆ, ಕೆಲ್ಸಕ್ಕೆ ಬಿಟ್ಟೇನ್ರಿ, ಕೆಲಸನೂ ಇತ್ತು. ಇವ್ರಿಗೆ ತೊಗೊಂಡ್ ಕೆರ ಕೆಲಸ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಹೈರಾಣ ಅಂತ ಹೈರಾಣ ಇರ್ತದೆ ನೋಡ್ರಿ ಹೆಣ್ಮಕ್ಳದಂತ್ರ ಕೇಳೇಬಾರ್ದು. ಮಾಮ ಇವಾಗ ಇವ್ನು ರಾಯಣ್ಣನ ಹೋಮ್ವರ್ಕ್ ಕೊಟ್ಟಾರತ್ರಿ, ಅದಕ್ಕೆ ಊರಿಗೆ ಹೋಗ್ಯಾರಿ ತರಾಕತ್ತೇಳಿ. ಹಾಗೆ ಅಮಾಸಿ ಬೇರೆ ಐತಲ್ರಿ, ಟ್ಯಾಂಗ್ನು ಹೊಡ್ಕೊಂಡ್ ಬರ್ತೀನತ್ತೆ ಹೋಗ್ಯಾರ್ರಿ. ಏನೇನು ಮಾಡ್ತಾರೇನೋ ಹೋಗಿ ಬುಕ್ಕ ಎಲ್ಲ ತೊಗೊಂಡು ಮಾಡಿ ಬರ್ತಾ ಅಂತ ಹೇಳ್ಯಾರ. ಇನ್ನು ಕೆಲಸ ಮತ್ತು ಇದಿಟ್ಟು ಮಾಡೋದ್ರಾಗ ಮತ್ತು ಮಧ್ಯಾಹ್ನ ಊಟ ಮಾಡಿರ್ತೇವೆ, ಮತ್ತು ಮಧ್ಯಾಹ್ನಕ್ಕೆ ಮತ್ತು ಅಡುಗೆ ಮಾಡೋದು ಅದು ಮಾಡೋದು, ಆಮೇಲೆ ಮತ್ತು ಸಂಜೆಗೆ ಮತ್ತೆ ಬೇರೆನೇ ಇರ್ತದೆ ರೀ. ಹಾಂ ಹ್ಞೂ.